ಪಕ್ಷಿಗಳು ಮತ್ತು ಹಾವು ಮತ್ತು ಕಪ್ಪಿಗಳು ತಿಂದು ಹಾಳಾಗೈತಿ. ನಮ್ದು 500 ಕೆಜಿ ಮೀನ ತುಡುಗ್ ಮಾಡಿ ಹೋಗ್ಯಾರ್ರಿ.
ಒಳಗನ
ಒಂದ್ ನೈಟ್ದಾಗ 50,000 ರೂಪಾಯಿ ಲುಕ್ಸಾನ್ ಆತ್ರಿ ಅದು. ಅದ್ರಾಗ ಚಲೋ ಐತ್ರಿ, ಮಾಡ್ರಿ. ಪೂರ್ತಿ ಫೋಕಸ್ ಕೊಟ್ಟು ಮಾಡ್ಬೇಕ್ರಿ. ಈ ಸೈಜ್ ಒಂದ್ ಮೀನ 7 ಕಿಲೋ ಆಗೈತಿ. ಒಂದ್ 100 ರೂಪಾಯಿಗೆ ಕೆಜಿ ಹೋತಂದ್ರು 100 ಟನ್ ಆತಂದ್ರ 1 ಕೋಟಿ ಆಕೈತ್ರಿ.
ಆಗ್ತೈತಿ, ಹೊಟ್ಟಿಗೆ ಹತ್ತತಿ ತಿಂದಿದ್ವಲ್ಲ.
3.5 ಲಕ್ಷ ಮೀನ್ರಿ, ಅದ್ರ ಜೊತೆಗೇನೆ 40 ಕೋಳಿ, 30 ಕುರಿಯನ್ನ ಹೊಂದಿರುವಂತಹ ಒಂದು ರೈತರ ಒಂದು ಸಂಸಾರವನ್ನು ನಿಮಗೆ ಇವತ್ತು ತೋರಿಸ್ತೇವೆ ನಾವು. ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಗೈಸ್, ಇವತ್ತಿನ ಅತಿ ಅದ್ಭುತವಾದ ಒಂದು ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಯಾಕಂದ್ರೆ ಅಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಐತ್ರಿ ಇದು. ನೀವೇನ್ ನೋಡತ್ತಾರಲ್ಲ, ಈ ನೀರಿನ ಒಳಗ 25ರಿಂದ 30 ಲಕ್ಷ ರೂಪಾಯಿಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿ 1ರಿಂದ 1.5 ಕೋಟಿ ತನ ಏನೈತಿ ಪ್ರಾಫಿಟ್ ತಗೊಂಡಾರ. ಇದನ್ನೆಲ್ಲ ಯಾರು ಮಾಡ್ಯಾರ, ಎದಕ್ ಮಾಡ್ಯಾರ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಾಗ ನೀವೆಲ್ಲರೂ ನೋಡ್ತೀರಿ. ಗೈಸ್, ಇಷ್ಟೆಲ್ಲ ಕಷ್ಟಪಟ್ಟ ಇಟ್ಟೆಲ್ಲ ಮಾಡ್ತಿರ್ತಾರಂದ್ರು ಜನ ಯಾವ ತರ ಇರ್ತಾರಪ್ಪ ಅಂದ್ರೆ, ರಾತ್ರಿ ಬಂದ ಇಲ್ಲೆಲ್ಲ 500 ಕೆಜಿ ಗಟ್ಲೆ ಮೀನುಗಳನ್ನ ಕಳತನ ಮಾಡ್ತಾರಂದ್ರೆ ಇವರಿಗೆಲ್ಲ ಏನ್ ಹೇಳ್ಬೇಕ, ನೀವು ಹೇಳ್ಬೇಕು. ಇಷ್ಟೆಲ್ಲ ಕಳತನ ಆಗೈತಿ ಅಂದ್ರೂ ಒಂದ್ ನೈಟ್ ಬರೀ ಅವ್ರು ಬಂದ್ ಕಳತನ ಮಾಡ್ಕೊಂಡ್ ಹೋಗಿದ್ದಕ್ಕೆ ಏನೈತಿ 50,000 ರೂಪಾಯಿ ಇವರಿಗೆ ನಷ್ಟ ಆಗೈತ್ರಿ. ಎಲ್ಲ ನೋಡಿ ಕೆಲವೊಂದಿಷ್ಟು ಜನಕ್ಕೆ ಏನ್ ಅನಿಸ್ತಿರ್ತೈತಿಪ್ಪ ಅಂದ್ರೆ, ನಾವು ಮೀನು ಸಾಕಾಣಿಕೆ ಮಾಡ್ಬೇಕು ಅನಿಸ್ತಿರ್ತೈತಿ. ಬಟ್ ಅದನ್ನೆಲ್ಲ ಯಾವ ತರ ಮಾಡ್ಬೇಕು ಅನ್ನೋದು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಾಗ ಐತಿ. ಮತ್ತೇನೈತಿ, ಒಮ್ಮೆ ಅವ್ರಿಗೆ ರೋಗ ಬಂದ ಮೀನುಗಳು ಸತ್ತಿದ್ಕ 12 ಲಕ್ಷ ರೂಪಾಯಿ ನಷ್ಟ ಆಗೈತಿ. ಈ ಒಂದು ಕೆಲಸದಾಗ ಪ್ರಾಫಿಟ್ ಬಂದ್ರೂ ಹೆಚ್ಚ ಬರ್ತೈತಿ, ಮತ್ತೇನೈತಿ ನಷ್ಟ ಆದ್ರನ ಹೆಚ್ಚನ ಹೊಕ್ಕತಿ. ಇದ್ರಾಗೆಲ್ಲ ಹೆಂಗ್ ಗೊತ್ತೈತೇನ್ರಿ, ಬಂದ್ರೆ ಬೆಟ್ಟ ಹೋದ್ರೆ ಟಾಟಾ. ಫಸ್ಟ್ ಆಫ್ ಆಲ್ ಇಲ್ಲಿ ಏನೇನ್ ಸಾಕಾಣಿಕೆ ಮಾಡತ್ತೀರಿ ಅಣ್ಣ ಈಗ ಸದ್ಯಕ್ಕೆ?
ನಾವಿಲ್ಲಿ ಮೀನು ಸಾಕಾಣಿಕೆ ಮತ್ತು ಆಡುಗಳು ಸಾಕಾಣಿಕೆ.
ಆಡುಗಳು ಸಾಕಾಣಿಕೆ ಎಷ್ಟು ಅದಾವಣ ಆಡ?
ಆಡ ಒಂದು 30 ಅದಾವ್ರಿ. ಈಗ ಸ್ಟಾರ್ಟ್ ಮಾಡಾಕತ್ತೀವಿ ರೀ. ಮೀನುಗಳು ಏನೈತ್ರಿ ಈಗ 2.5 ಲಕ್ಷ ಅದಾವ್ರಿ.
2.5 ಲಕ್ಷ ಮೀನ್ ಅದಾವಣ.
ಹಾಂ,
ಈಗ ಅಂದ್ರ ಆಡುಗಳನ ಈಗ ನಮ್ಮಲ್ಲಿ ಲೋಕಲ್ ಇರ್ತಾವಲ್ಲ ಆ ಥರನ ಅದಾವ, ಮತ್ತೆ ಯಾವ ಬೇರೆ ಟೈಪ್ ವೆರೈಟಿ ಅದಾವ?
ಈಗ ನಮ್ದು ಆಡುಗಳು ಈಗ ಸ್ಟಾರ್ಟಿಂಗ್ ಮಾಡಾಕತ್ತೀವಿ ರೀ. ಈಗ ಒಂದು 30 ನಮ್ದು ಲೋಕಲ್ ಅದಾವ್ರಿ. ಈಗ ದೊಡ್ಡ ಪ್ರಮಾಣದಾಗ ಮಾಡೋದೈತ್ರಿ. ಈಗ ಮೀನಿಂದ ಏನೈತ್ರಿ, ಈಗ ಇದು ದೊಡ್ಡ ಪ್ರಮಾಣದಾಗ ಮಾಡಿ 10 ಎಕರೆದಾಗ ಮಾಡಿವಿ ಟೋಟಲ್.
10 ಎಕರೆ ಮೀನ್ ಐತನ.
ಈಗ ಹಾಕೋದೈತ್ರಿ. ಈಗ ಇದ ನರ್ಸರಿ ಹೊಂಡ ರೀ, ಇದು ಇದ ನರ್ಸರಿ ಹೊಂಡ. ಮರಿ ತಗೊಂಡ್ ಬಂದ್ಮೇಲೆ ಮತ್ತೆ ಸಣ್ಣ ಇರ್ತಲ್ಲ, ಅದ ಸಣ್ಣ ಇದಂದ್ರ ಇದ್ರಾಗ ಹಾಕ್ತಿವ್ರಿ. ಹಾಕಿದ್ಮೇಲೆ ಇದ್ರಾಗ ಫೀಡಿಂಗ್ ಮಾಡಕ್ ಚಲೋ ಆಕೈತಿ.
ಇಲ್ಲಿ ನೀರದು ಎಲ್ಲಿ ಅಣ್ಣ ಇವೆಲ್ಲ?
ಇದು ನಾವೆಲ್ಲ ಇದು ಕೃಷ್ಣಾ ನದಿ ನೀರ್ ರೀ.
ಈಗ ಆಲ್ರೆಡಿ ಇಲ್ಲಿ ಮೀನ್ ಅದಾವನ?
ಈಗ ಮೊನ್ನೆ ಒಂದ್ 5 ದಿವ್ಸ ಆತ್ರಿ ತಗೊಂಬಂತ.
5 ದಿವ್ಸ ಆತನ.
ಹಾ, ಸಣ್ಣ ಅದಾವ, ಇಲ್ಲಿ ಅದಾವ.
ಅದ್ರ ಸಣ್ಣ ಅದಾವನ ಇವ್ ಮ್ಯಾಗ ಹಿಂಗ ಯಾಕೆ ಹಾಕ್ಯಾರಣ್ಣ ಏನೀಗ?
ಇದು ಪಕ್ಷಿಗಳು ಬಂದ ತಿನ್ಬಾರ್ದತ್ತ.
ಈಗ ಪಕ್ಷಿಗಳಿಗೆ ಓಕೆನಾ ಈ ತರ ಮಾಡಿರ್ತೀರಿ, ಬಟ್ ಈಗ ಹಾವುನು ಮೀನ್ ತಿಂತಾವ ಅಂತ ಗೊತ್ತ.
ಹಾ, ಅದ್ರ ಸಲುವಾಗಿ ಇದು ಸೈಡಿಗೆ ಹಿಂಗ್ ಮಾಡಿರಿ.
ಓಕೆ, ಎಲ್ಲಾರ ಬಂದಿದ್ದು ಏನ್ರಿ ಆಗಿದ್ದು?
ಕಪ್ಪಿ. ಹಾ, ಲಾಸ್ಟ್ ಟೈಮ್ 1 ಲಕ್ಷ ಮೀನ ನಮ್ಮ ಎಲ್ಲ ಪಕ್ಷಿಗಳು ಮತ್ತು ಹಾವು ಮತ್ತು ಕಪ್ಪಿಗಳು ತಿಂದು ಹಾಳಾಗೈತಿ.
1 ಲಕ್ಷ ಮೀನ?
1 ಲಕ್ಷ ಮೀನು. ಈಗ 1 ಲಕ್ಷ ಮೀನು ಅದಾವ ಅಂದ್ರೆ ಅದ್ರಾಗ ಒಂದು 10,000 ಮೀನ ಸಾಯ್ತಾವ್ರಿ.
ಈಗ ಸತ್ತಿದ್ದು ಮೀನನ ಏನು ಇಲ್ಲೇ ಮ್ಯಾಕ್ ತೇಲಾಡಕತ್ತಲ್ಲ, ಅವನ್ನೆಲ್ಲ ಕ್ಲೀನ್ ಮಾಡ್ತೀರಿ?
ಹಾಂ, ಎಲ್ಲ ಕ್ಲೀನ್ ಮಾಡ್ತೀವಿ ರೀ.
ಮತ್ತ ಫಿಶ್ ಒಳಗೂ ಬ್ಯಾನ್ ಅದಾವನ ಒಂದ್ ಸ್ವಲ್ಪ ಕ್ಯಾಟ್ ಫಿಶ್ ಅಂತವೆಲ್ಲ ಏನಿಲ್ಲ ಅಂತ ಏನ್ ಮಾಡಲ್ಲ?
ಅದಂತ ನಾವೇನು ಮಾಡಂಗಿಲ್ಲ ರೀ. ಲೀಗಲ್ ಗೌರ್ಮೆಂಟ್ದಾಗ ಏನು ಇದು ಅಪ್ರೂವ್ ಕೊಟ್ಟೈತಲ್ಲ ರೀ, ಅದಷ್ಟ ಮಾಡ್ತೀವಿ ರೀ.
ಹಾ, ಇದಕ್ಕೇನ್ ರೈತರಿಗೆ ಏನ್ ಸಬ್ಸಿಡಿ ಅದು?
ಹಾಂ, ಸಬ್ಸಿಡಿ ಇದೆ ಇದ್ರಾಗ ಸಬ್ಸಿಡಿ.
ಈ ಸದ್ಯಕ್ಕೆ ಈ ನನ್ ಮುಂದೆ ಏನೈತಿಲ್ಲ, ಈ ಹೊಂಡದೊಳಗ 1 ಲಕ್ಷ ಮೀನ್ ಅದಾವ ಅಣ್ಣ. ಇವು 1 ಲಕ್ಷ ಮೀನಕನ ಆಹಾರ ಪದ್ಧತಿ ಏನ, ಇದ್ರದ ಮೇಂಟೆನೆನ್ಸ್ ಏನ, ಮತ್ತ್ ಇದಕ್ಕೆ ಎಷ್ಟು ಜನ ಆಳುಗಳದಾವ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ಬೇಕಣ್ಣ ನೀ.
ಇದ್ರ ಸಲುವಾಗಿ ಮೂರು ಮಂದಿ ಆಳದಾವ್ರಿ. ಡೈಲಿ ಎರಡು ಟೈಮ್, ಮುಂಜಾನೆ ಒಮ್ಮೆ, ಸಂಜೆಗೊಮ್ಮೆ ಫೀಡಿಂಗ್ ಮಾಡ್ಬೇಕು. ಸಣ್ಣ ಸಣ್ಣ ತೊಗೊಂಡ್ ಬರ್ತೀವಿ ರೀ, ಶಿಫ್ಟಿಂಗ್ ಮಾಡ್ತೀವಿ ರೀ. ಹೆಂಗೆ ಹೆಂಗೆ ದೊಡ್ಡದು ಆಕೈತಿಲ್ಲ ರೀ, ಹಂಗಂಗೆ ಶಿಫ್ಟಿಂಗ್ ಮಾಡೋದು.
ಇವ ಮೀನ ಶಿಫ್ಟ್ ಮಾಡ್ತಾರ?
ಹಾಂ, ಶಿಫ್ಟ್ ಮಾಡ್ತೀವಿ ರೀ.
ಹೆಂಗ್ ಶಿಫ್ಟ್ ಮಾಡ್ತೀರಿ?
ಇದು ಎಲ್ಲ ನೀರು ಕಡಿಮೆ ಮಾಡಿ ಒಂದು ಕಡೆ ಗೋಳಿ ಹಾಕಾವದು, ಅದ್ರ ಮೇಲೆ ಅದು ಬಲಿ ತೊಗೊಂಡು ಕಟ್ ಮಾಡೋದು.
ಹಾಂ. ಹಾಂ. ಇದನ್ನ
ಇದು ದೊಡ್ಡ ಮರಿಗೆ ಹಾಕೋದು.
ದೊಡ್ಡ ಮರಿ ಹಾಕ್ತಾರ.
ಸಣ್ಣ ಮರಿದ ಇದ್ರ ಸಣ್ಣ ಸೈಜ್.
ಏನಣ್ಣ ಇದ?
ಇದು ಫೀಡ್, ಫಿಶ್ ಫೀಡ್ ರೀ ಇದು.
ಇದು ಫಿಶ್ ಫೀಡ್ ಅಂದ್ರೆ ಇದು ಕೊಬ್ಬರಿದ ಅದ, ಗಾಣದ ಎಣ್ಣೆ ಕೊಬ್ಬರಿ ತೆಗಿತಾರಲ್ಲ ಎಣ್ಣೆನ?
ಹಾಂ, ಅದರಲ್ಲಿ ಆಕೈತಿ. ಮತ್ತು ಸ್ವಲ್ಪ ಕ್ಯಾಲ್ಸಿಯಮ್ ಅಂತ ಹಾಕ್ತಾರೆ ಇದ್ರಾಗ. ಹಾಂ ರೀ, ಎಲ್ಲ ಭಾಳ ಬರ್ತಾವ್ರಿ.
ಸ್ನೇಕ್ ಬರಂಗಿಲ್ಲ? ಬರ್ತಾವಣ?
ಹಾಂ,
ಮತ್ತೆ ಇದೆಲ್ಲ ಹಿಂಗ್ ತಿರ್ಗಾಡ್ತಿರ್ತಿರ್ಲ, ಏನ್ ಪ್ರಾಬ್ಲಮ್ ಆಗಿಲ್ಲ?
ಈಗ ರೂಢಿ ಆಗಿಬಿಟ್ಟೈತ್ರಿ, ಅದೇನ ಅಂಜಿಗೆ ಹೋಗೈತ್ರಿ ಎಲ್ಲ.
ಅಂದ್ರ ಬಂದಾಗದು ನಾ ಹಿಂಗ್ ಯಾರಿಗಾರ ಕಚ್ಚಾಕ್ ಬಂದಿದ್ದು?
ಹೆಂಗ ನಮ್ಮ ಕಡೆ ಏನು ಆಗಿಲ್ರಿ ಹಂಗ.
ಕೆಜಿವರೆಗೂ ಆದ್ರಣ ಮಾರಾಕ್ ರೆಡಿ ಆಕಿರಣ್ಣ ನೀವು?
1 ಕೆಜಿ ಆತಂದ್ರ ಚಲೋ ರೀ.
ಚಾಲೋನ ಮಾರಾಕನ. ಅಂದ್ರೆ ಎಷ್ಟು 1 ಕೆಜಿ ಆಗಾಕ ಒಂದು ಮೀನ್, ಸಣ್ಣ ಮೀನನ 1 ಕೆಜಿ ಆಗಾಕ ಎಷ್ಟು ದಿನ ಪ್ರೊಸೆಸ್ ಐತಿ?
9 ತಿಂಗಳು ಆಕೈತ್ರಿ ಪ್ರೊಸೆಸ್.
9 ತಿಂಗಳನ?
ಹಾಂ, ಅದ ನಮ್ಮ ಕಡೆ ಮೂರು ವೆರೈಟಿ ಮೀನು ಅದಾವ್ರಿ. ಒಂದ್ ಪಂಕಜ್, ಒಂದು ರೂಪ್ಚಂದ, ಒಂದು ಮರಳ. ಈಗ ರವು ಕಟ್ಲ ಒಂದು ಹಾಕೋದೈತಿ. ಈಗ ಪಂಕಜ್ ಏನೈತ್ರಿ, 80 ರೂಪಾಯಿ ಕಿಲೋ, 90 ರೂಪಾಯಿ ಕಿಲೋ ಮಾರ್ಕೆಟ್ಲೇ ಹೋಕೈತ್ರಿ. ಅದ ಅಲ್ಲಿ ಮಾರ್ಕೆಟ್ದಾಗ ಏನ್ ರೇಟ್ ಇರ್ತೈತಿ ಹಂಗ ಹೋಕೈತಿ. ರೂಪ್ಚಂದ 110 ರೂಪಾಯಿ ಕಿಲೋ ಹೋಕೈತ್ರಿ. ಮರಳ ಏನೈತ್ರಿ, ಅದ 200 ರೂಪಾಯಿ ಕೆಜಿ ಹೋಕೈತಿ.
ಎಲ್ಲ ಹೊಂಡಗಳ ಮಾಡ್ಯಾರಣ್ಣ. ಈಗ ಕಂಟಿನ್ಯೂ ರೀಸೈಕಲ್ ಆಕಿರ್ತೈತೆ ಅಂದ್ರೆ ಅಣ್ಣ ನೀರೆಲ್ಲ.
ಹಾಂ ರೀ, ಹಾಂ ರೀ,
ಈಗ ನೀರು ಬರೋದ ಕೃಷ್ಣಾ ನದಿಯಿಂದ ಬರ್ತೈತಣ್ಣ, ನಿಮ್ದು ಪೈಪ್ಲೈನ್ ಐತಣ್ಣ. ಬಟ್ ಇಲ್ಲಿ ನೀರು ಯೂಸ್ ಆಗಿದ್ದ ನೀರೆಲ್ಲ ಎಲ್ಲಿಗೆ ಹೋಗತೈತಣ್ಣ?
ಹಾಂ. ಇದು ನೀರ ಇಲ್ಲಿ ಆಜು ಬಾಜು ಏನ ಇದದಲ್ಲ ರೀ ಹೊಲಗಳು, ಅಲ್ಲಿ ಅವ್ರ ನೀರು ಪೈಪ್ಲೈನ್ ಮಾಡ್ಕೊಂತಾರೆ ರೀ.
ಹಾಂ ಹಾಂ ಹಾಂ.
ವೇಸ್ಟ್ ಏನು ಇರ್ತೈತ್ರಿ, ಗಟ್ರಕ್ಕೆ ಹೋಗ್ತೈತ್ರಿ ಅದು.
ಅಂದ್ರೆ ಇದು ಕಂಟಿನ್ಯೂ ಪ್ರೊಸೆಸ್ ಚಾಲು ಇರ್ಬೇಕಣ್ಣ.
ಹಾಂ, ಪ್ರೊಸೆಸ್.
ಮೋಟ್ರ್ ಎಷ್ಟು ಅದಾವಣ್ಣ ಇಲ್ಲಿ? ಏನು ಇದು ಇಟ್ಟೆಲ್ಲ ನೀರು ಜಗ್ಬೇಕಂದ್ರೆ?
ಅಲ್ಲಿ ಕೃಷ್ಣಾ ನದಿದಾಗ ಅಲ್ಲಿ 4 ಮೋಟ್ರ್ ಅದಾವ ರೀ.
ಇನ್ನೇನೈತಿ, ಇದ್ರ ಜೊತೆಗೆ ಆಡುಗಳ ಸಾಕಾಣಿಕೆ ಕೂಡ ಮಾಡ್ಯಾರ್ರಿ. ಆಡುಗಳ ಸಾಕಾಣಿಕೆ ಅದಕ್ಕೆಲ್ಲ ಫುಡ್ ಏನೈತಿ ಇಲ್ಲೆಲ್ಲ ಸೈಡ್ ಅದಾವ ನೋಡ್ರಿ. ಕೃಷಿ ಹೊಂಡ ಬಾಜುಕ್ ಇವೆಲ್ಲ ಹೊಂಡದ ಬಾಜುಕ್ ಇದ್ದಿರುವಂಥ ಇವು ಚೊಗಚಿ ಮುಖಾಂತರನ ಅವಕ್ಕೆಲ್ಲ ಊಟನ.
ಹಾಂ ರೀ,
ಇವನ ಚೊಗಚಿ ಮತ್ತು ಇವು ಹುಲ್ಲ.
ಚಗಚಿ, ಶಿವಬಬ್ಲು ಮತ್ತು ಇದೆಲ್ಲ ಆಗೈತಲ್ಲ ರೀ, ಕಸ ಎಲ್ಲ ತಕದ ಹಾಕ್ತೀವಿ ರೀ ಆಡುಗಳಿಗೆ ರೀ.
ಹಾನ. ಹಾನ. ಆಡುಗಳಿಗೆನ ಅಷ್ಟೇ ನಮ್ಮ. ಮತ್ತೆ ಯಾವ ಬೇರೆ ಪ್ರಾಣಿ ಇಲ್ಲಣ್ಣ ಆಡುಗಳ, ದನಗಳದು ಏನಿಲ್ಲಣ್ಣ?
ದನಗಳು ಇಲ್ರಿ, ದನಗಳು ಮಾಡೋದೈತ್ರಿ ಈಗ.
ಇಲ್ಲಣ್ಣ. ಮೀನ ಸದ್ಯಕ್ಕೆ ಆಡುಗಳ ಅಷ್ಟೇ ಅದಾವ.
ಆಡುಗಳು
ಅಣ್ಣ, ಇಷ್ಟೆಲ್ಲ ಹೊಂಡ ಇದನ್ನೆಲ್ಲ ನೋಡಿದ್ಮ್ಯಾಗ ಇದೇನು ಸಣ್ಣ ಪ್ರಮಾಣದಾಗ ಇಲ್ಲ, ನಾ ದೊಡ್ಡ ಪ್ರಮಾಣದಾಗ ಮಾಡ್ಯಾರ ಮಾಡೋಕೈಲಿ.
2 ಎಕರೆ ಮಾಡಿದ್ಮೇಲೆ ಅದ್ರಲ್ಲಿ ಏನು ಅದ್ರಾಗ ಬೆನಿಫಿಟ್ ಚಲೋ ಕಾಣ್ಸಕತ್ತೈತಿ ನಮ್ಗೆ.
ಹಾಂ.
ಮತ್ತು ಅದ 10 ಎಕರೆ ಮಾಡಿಬಿಟ್ಟಿವಿ ರೀ. ಇದು ಬಂದಿದ್ದ ರೊಕ್ಕ ಏನೈತಿ ಅಲ್ಲೇ ಎಲ್ಲ ಅಲ್ಲಿ ಅದ್ರಾಗ ಮಾಡಿಬಿಟ್ವಿ.
ಅಂದ್ರೆ ಈಗ ಸ್ಟಾರ್ಟಪ್ ಯಾರು ಮಾಡ್ತಿರ್ತಾರಲ್ಲ ನಾ ಮೀನು ಸಾಕಾಣಿಕೆ, ಅಂದ್ರೆ ಅವ್ರು ಯಾವ ಥರ ಕೆಲಸ ಮಾಡ್ತಾರಲ್ಲ ಆ ಥರನ ಪ್ರತಿಫಲ ಸಿಕ್ಕತ್ತೆ ನಂಗೆ ಇದು.
ಹಾಂ
ಅಂದ್ರೆ ಫಸ್ಟಿಗೆ ಸಣ್ಣ ಪ್ರಮಾಣದಾಗ ಮಾಡ್ರಿ, ಆಮ್ಯಾಗ ಸಕ್ಸಸ್ ಅನ್ನೋದು ಸಿಗಾಕತ್ತಂತಲೇ ಏನೈತಿ, ಒಮ್ಮೆ ದೊಡ್ಡ ಪ್ರಮಾಣದಾಗ ಮಾಡ್ರಿ ಒಮ್ಮೆಗೆ.
ಹಾಂ ರೀ. ನಾವು ಮೊದಲು ಸ್ಟಾರ್ಟ್ ಮಾಡ್ಬೇಕಂದ್ರೆ ಮೊದಲು 1 ಎಕರೆದಾಗ ಮೊದಲು 2 ಎಕರೆದಾಗ ಮಾಡಿದ್ರಿ.
ಹಾಂ.
ಸ್ಟಾರ್ಟ್ ಮಾಡ್ಬೇಕಂದ್ರೆ 2 ಎಕರೆದಾಗ ಮಾಡಿದ್ರಿ.
ಹಾಂ.
ಮೊದ ಹೆಂಗೆ ಅದ್ರಾಗ ಚಲೋ ಇದು ಪ್ರಾಫಿಟ್ ಕಾಣ್ಸಾಕತ್ತೈತ್ರಿ, ಹಂಗೆ ನಾವು ಗ್ರೋ ಮಾಡ್ಕೊತ ಹೋಗುದ್ರಿ.
ಸ್ಟಾರ್ಟಿಂಗ್ ಏನೈತಿ 2 ಎಕರೆ ಮಾಡಿದ್ದ ಸಕ್ಸಸ್ ಏನೈತಿ ಈಗ 10 ಎಕರೆ ತನಕ ಬಂದಿರ್ತೈತಿ ರೀ ಮೀನುಗಾರಿಕೆ ಒಳಗೆ. ಇದೊಂಥರ ಸಾಧನೆನ ಅಂತ ಹೇಳ್ಬೋದು. ನಾ ಮೀನು ಸಾಕಾಣಿಕೆ ಅಂದ ಕೂಡಲೇ ಬೇಸಿಕ್ಲಿ ಏನು ತಿಳ್ಕೊಂಬಿಟ್ಟಿನಿ ಗೊತ್ತೈತೆ, ನಾನು ತಳಗೆಲ್ಲ ಈ ಥರ ಹಿಂಗೆ ತಟ್ಟ ಹಾಸಿ ಕೃಷಿ ಹೊಂಡದಾಗ ಮಾಡಿರ್ತಾರಲ್ಲ ನಾ, ಆ ಥರ ಇರ್ತೈತೆ ಅಂತ ಅನ್ಕೊಂಡಿದ್ದೆ ನಾನು.
ಹಾಂ ರೀ.
ಇಲ್ಲಿ ಏನೈತಿ ನಾರ್ಮಲ್ ನೆಲದೊಳಗನ ಹಿಂಗೆ ತೆಗ ತೆಗದ ಹಿಂಗೆ ನೀರು ನಿಂದಿರ್ಸಿರ ನೀವು, ಏನು ಸಮಸ್ಯೆ ಇಲ್ಲತೇನ?
ಹಾಂ ರೀ. ಏನಿಲ್ರಿ, ಇದ್ರಾಗ ಮತ್ತೆ ನ್ಯಾಚುರಲಿ ಗ್ರೋ ಆಕೈತ್ರಿ ಇದ್ರಾಗ ಮೀನಾ.
ಹಾಂ. ಈ ತಳಗದ ತಾಡ್ಪತ್ರಿ ಹ್ಯಾಶ್ ಮಾಡ್ತಾರಲ್ಲ ನಾ, ಅದ್ರೊಳಗೆ ಏನಕತೈತೇನ?
ಅದ್ರಾಗೂ ಐತ್ರಿ ಕರೆ, ಅದ್ರಾಗ ಗ್ರೋ ಲಘು ಆಗಂಗಿಲ್ರಿ.
ಹಾಂ, ನೀವೇ ಬರ್ತೀರಿ ಇಲ್ಲಿ ಕಾಯಮ ಅಣ್ಣ?
ಅವರು ಬರ್ತಾರೆ, ನಾವು
ನೀವು ಬರ್ತೀರಿ, ಅವರು ಬರ್ತಾರೆ.
ಏ ಇಲ್ಲ, ಇವ್ರು ಈಗ 2 ದಿವಸ ಆತ.
ಬಂದಿದ್ದೀವಿ ನಾವು ಬಂದು.
ನಾನ ಮಾಡ್ತೀನಿ ಎಲ್ಲ.
ಹಾಂ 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 ಅಣ್ಣ.
ಯವ್ವ, ಜರಿ ಆಗತ್ತಾವ.
ಜರಿತಾವ್ ಚಿನ್ನೆ, ಸುಮ್ಮನೆ ಹಾಕೊಂಡ್ರಿ ನೀ ಹೇಳ್ತೀನಿ.
ತಡಿ ತಡಿ ತಡಿ,
ಹಿಂಗೆ ಒಂದೇ ಕಡೆ ಕೂತ್ ಹಾಕಿರೋ ನಾವೆಲ್ಲ ಒಂದು ಕಡೆ ಬಂದು ಅಂದ್ರೆ ಹಿಂಗೆ ಏನು ಇಷ್ಟ ಕೆಜಿ ಉಗಿಬೇಕಂತ ಏನು ಇರ್ತೈತೆ ನಾವು ಒಂದು.
ಎಲ್ಲ ಒಂದ್ ಕಡೆ ಬರ್ತಾವ್ರಿ. ಹಾಂ, ಸೈಜ್ ಹೆಂಗೆ ಹೆಂಗೆ ಇರ್ತಾವಲ್ಲ ರೀ, ಅದ್ರ ಮೇಲೆ ಹಾಕಿರ್ತೀವಿ.
ಈಗ 1 ಲಕ್ಷ ಮೀನು ಅದಾವ ಒಂದೇನ ಇಲ್ಲಿ.
ಹಾಂ ರೀ.
ಇಲ್ಲಿ ಎಷ್ಟು ಕೆಜಿ ಉಗಿತೀರಿ ನಾ ಫೀಡ?
ಇದು ಮರಿ ಇದ್ದಾಗ ರೀ ಒಂದು ಮುಂಜಾನೆ 10 ಕೆಜಿ, ಸಂಜೆ 1 ಕೆಜಿ ರೀ.
ಹಾಂ
ಅದು ಹೆಂಗೆ ಸೈಜ್ ಗ್ರೋತ್ ಆಕೈತಿ ರೀ, ಹಂಗೆ ಫೀಡಿಂದ ಡಬಲ್ ಆಕೈತಿ.
ಹಾಂ. 1 ಲಕ್ಷ ಮೀನು ಅದಾವ ಅಂದ್ರೆ ಇಷ್ಟು ದೊಡ್ಡ ಹೊಂಡ ಬೇಕೋ ನಾವು, ಇದಕ್ಕೆ ಸಣ್ಣ ಮಾಡ್ರು ನಡೀತೈತೆ.
ಏನು ನಡಿತೈತಿ, ಹಂಗೇನಿಲ್ಲ. ನಾವು ನಮ್ಮ ಕಡೆ ಜಾಗ ಐತಿ, ನಾವು ಇದು ಸ್ವಲ್ಪ ಇದ್ರಾಗ ಹಾಕಿವಿ.
ಅಂದ್ರೆ ಕಡಿಮೆ ಜಾಗದಾಗ ಹೆಚ್ಚು ಮೀನ ಬಿಟ್ರೆ ಏನು ಪ್ರಾಬ್ಲಮ್ ಆಗ್ಬೋದಣ್ಣ?
ಗ್ರೋತ್ ಲಘು ಆಗಲ್ಲ ರೀ.
ಹಾಂ, ಅದ ಕೇಳತ್ತಿದ್ದೆ ನಾನು. ಮುಂಜಾನೆ ಒಂದು ಟೈಮ, ಸಂಜೆಗೆ ಒಂದು ಟೈಮ್, ಎರಡು ಟೈಮನ ಕಂಪಲ್ಸರಿ ಹಾಕ್ಬೇಕು ಇವು.
ಸಂಜೆಗೆ ಒಂದು ಟೈಮ್, ಎರಡು ಟೈಮ್ ರೀ ಕಂಪಲ್ಸರಿ ಆಗ್ಬೇಕು ರೀ.
ಏನಾರ ರೋಗದು ಬರ್ತಾವನ?
ರೋಗ ಬರ್ತಾವೆ ರೀ.
ರೋಗ ಬರ್ತಾವ.
ಹಾಂ, ಫಂಗಲ್ ಅದು ಬರ್ತಾವೆ ರೀ.
ಹಾಂ.
ಸಾಯಕತ್ರ ಒಮ್ಮೆ ಕಂಟಿನ್ಯೂ ಸಾಯ್ಕೋತ ಹೋಗ.
ಮತ್ತು ಹೆಂಗೆ?
ಹಾಂ, ಈಗ ಲಾಸ್ಟ್ ಟೈಮ್ ನಮ್ದು ರೀ ಊಟ ಜಾಸ್ತಿ ಹಾಕಿದ ಮೇಲೆ ಎಲ್ಲ ಮೀನ ಸತ್ತಿದ್ವು ರೀ ನಮ್ಮ.
ಹಾಂ, ಈಗ ಮತ್ತು ಅವಕ್ಕೆ ಹೆಚ್ಚು ಜಾಸ್ತಿನೂ ಊಟ ಹಾಕ್ಬಾರ್ದು, ಕಡಿಮೆನೂ ಮೀಡಿಯಮ್ ಹಾಕೋತಿರ.
ಹಾಂ, ಮೀಡಿಯಮ್ ಆಗ್ಬೇಕು. ಅದ್ರದ ಟೈಮ್ಲಿ ಎಷ್ಟು ಹಾಕ್ಬೇಕು ಅಷ್ಟು ಹಾಕ್ಬೇಕು ರೀ.
ಓಕೆ. ಇದೇನನ ಆಲ್ಮೋಸ್ಟ್ ಎಲ್ಲ ನೀರು ಖಾಲಿ ಆಗ್ಯಾವ, ಏನನ ಇದು?
ಇದು ಮೊನ್ನೆ ಇದ್ರಾಗಿಂದ ಎಲ್ಲ ಹಾರ್ವೆಸ್ಟ್ ಆಗೈತೆ ರೀ ಎಲ್ಲ.
ಹಾರ್ವೆಸ್ಟ್ ಅಂದ್ರೆ ಹೆಂಗನ?
ಇದು ಸೈಜ್ ಬಂದಮೇಲೆ ಎಲ್ಲ ಕೊಟ್ಬಿಟ್ಟಿವಿ ರೀ. ಅದು
ಕೊಟ್ಟು ಬಿಟ್ರಿ ಆಲ್ರೆಡಿ ಎಲ್ಲ ಸೇಲ್ ಅಂದರೂ ಅದಾವ ಕಾಣ್ತೈತೆ ಅಲ್ಲೊಂದು ಇಲ್ಲೊಂದು.
ಎಲ್ಲ ಸೇಲ್ ಆಗೈತೆ ರೀ. ಅದು ಸ್ವಲ್ಪ ಉಳಿತಾವ್ರಿ ಎಲ್ಲ. ನೀರು ತೆಗೆದ್ಮೇಲೆ ಎಲ್ಲ ಇದು ಸ್ವಚ್ಛ ಮಾಡಿ ಅದ್ರೊಳಗೆ ಮತ್ತೆ ಚುಣ್ಣ ಹೊಡೆದು ಮತ್ತೆ ಬೇರೆ ಮೇವರಿ ಹಾಕೋದು.
ಹಾಂ. ಇಷ್ಟೆಲ್ಲ ಸಾಕಣಿ ಹೈಯೆಸ್ಟ್ ಎಷ್ಟು ಕೆಜಿ ಸಿಕ್ಕೈತೆ ನಿಮ್ಮಲ್ಲಿ ಒಂದ ಮೀನ?
ನಮ್ದು ಒಂದು ಮೀನ 7 ಕಿಲೋ ಆಗೈತಿ.
7 ಕೆಜಿ ಅಂದ್ರೆ ಎಷ್ಟು ದೊಡ್ಡದಾಗ್ಬೋದಣ್ಣ?
7 ಕೆಜಿ ಈ ಸೈಜ್ ಆಗೈತಿ.
ಏನು ಸೈಜ್? ಆ ಸೈಜ್ ಅಣ್ಣ. ಈ ಥರ ಆದಾಯ ಎಲ್ಲ ಹೆಂಗಣ್ಣ? ತಿಂಗಳ ಮ್ಯಾಗ ಬರ್ತೈತೋ ನಾ ವರ್ಷಕ್ಕೊಮ್ಮೆ ಬರ್ತೈತೋ, ಯಾವ ಥರಣ್ಣ?
ವರ್ಷಕ್ಕೊಮ್ಮೆ ಬರ್ತೈತೆ ರೀ.
ವರ್ಷಕ್ಕೊಮ್ಮೆ.
9 ತಿಂಗಳು ಒಮ್ಮೆ ಬರ್ತೈತೆ ರೀ.
ಹಾಂ, ವರ್ಷ ಒಂದು 9 ತಿಂಗಳಿಗೆ ಇಲ್ಲಿವರೆಗೂ ನೀವು ಎಷ್ಟು ಆದಾಯವನ್ನು ಮಾಡ್ಯಾರ?
ವರ್ಷಕ್ಕೆ 100 ಟನ್ ಲಿಮಿಟ್ ಐತ್ರಿ ನಮ್ದು.
ಹಾಂ ಹಾಂ.
100 ಟನ್ 100 ರೂಪಾಯಿಗೆ ಕೆಜಿ ಹೋತಂದ್ರು 100 ಟನ್ ಆತಂದ್ರೆ 1 ಕೋಟಿ ಆಕೈತ್ರಿ.
1 ಕೋಟಿ ಅಣ್ಣ.
ಹ್ಞೂ,
ಒಂದು ವರ್ಷಕ್ಕೆ 9 ತಿಂಗಳಿಗೆ 1 ಕೋಟಿಗಟ್ಟಲೆ ತೆಗಿತಾರ್ರಿ ಮೀನು ಸಾಕಾಣಿಕೆ.
ಕೋಟ್ಯಾಧೀಶ.
ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳೋದಾದ್ರೆ ಈಗ 1.5 ಕೋಟಿ ರೂಪಾಯಿ ನಿಮ್ಗೆ ಆದಾಯ ಬರ್ತೈತೆ ಅಂದ್ರೆ ಅದಕ್ಕೆ ಫಸ್ಟ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿರ್ತೀರಣ್ಣ?
ಹ್ಞೂ, ನಾವು ಇಲ್ಲಂದ್ರು 29 ಲ್ಯಾಕ್.
ಇನ್ವೆಸ್ಟ್ಮೆಂಟ್ ಅಂದ್ರೆ ರೀ JCB ಬಾಡಿಗೆನ ರೀ.
JCB ಬಾಡಿಗೆ ಎದ್ರ ಸಲುವಾಗಿನ JCB?
ಹಾಂ, ಅದು JCB Hitachi ಬಾಡಿಗೆ ರೀ.
ಹಾಂ
ಇದೆಲ್ಲ ಇದು ಪ್ಲೇನ್ ನೆಲ ಐತ್ರಿ ಇದು.
ಹಾಂ ಹಾಂ
ಅದು ಮನ್ ತೆಗೆದು ಇಲ್ಲೇ ಇದು ಹೊಂಡ ಮಾಡೀವಿ ರೀ.
ಆಯ್ತಣ್ಣ, ಈಗ ಒನ್ ಟೈಮ್ ಮಾಡ್ಕೊಂಬಿಟ್ರಣ್ಣ JCB ಬಾಡಿಗೆ, ಆದ್ರೆ ಈಗ ಪರ್ಮನೆಂಟ್ಲಣ್ಣ ಇದು?
ಹಾಂ ಹಾಂ ರೀ, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ರೀ ಇದು.
ಹಾಂ ಅಣ್ಣ. ಇನ್ನು ನೆಕ್ಸ್ಟ್ ಸಲ ನೀವು ಇದನ್ನು ಮೀನು ಸಾಕಾಣಿಕೆ ಮಾಡ್ಬೇಕಂದ್ರೆ ಏನೂ ಇಲ್ಲ ಅಣ್ಣ, ನೀವು ನೀರು ಚೇಂಜ್ ಮಾಡ್ತೀರಿ ಮೀನು.
ಏನಿಲ್ಲ ರೀ. ಹಾಂ, ನೀರು ಅಷ್ಟೇ ಚೇಂಜ್ ಮಾಡೋದು ರೀ.
ಈಗ ನಿಮಗೆ 1 kg ಮೀನಿಗೆ ತರೋ ಮುಂದಣ್ಣ ಎಷ್ಟು ಸಿಕ್ಕಿರ್ತಾವಣ್ಣ ರೇಟ್ ಎಷ್ಟಣ್ಣ
ಅದು 2 ರೂಪಾಯಿ, 3 ರೂಪಾಯಿ.
1 kgಗಣ್ಣ?
ಹಾಂ, ಒಂದು ಏನು ಒಂದು ಮೀನಾಗ ರೀ 2 ರೂಪಾಯಿ 3 ರೂಪಾಯಿ ರೀ.
1 kg ಮೀನಿಗೆ ಒಂದು ಮೀನಿಗೆ 2 ರೂಪಾಯಿ 3 ರೂಪಾಯಿನ. ಓಕೆ ಓಕೆ ಅಣ್ಣ. ಈಗ ನೀವು ಮೀನಾ ತಂದಿರ್ತೀರಣ್ಣ, ಅವ ಮರಿ ಹಾಕಿ ಇಲ್ಲೇ ಇದನ್ನ ಹಾಕವಣ ಎಕ್ಸ್ಟ್ರಾ ಆಗಂಗೆ ಅಂತ ಮರಿ ಇಲ್ಲ ಅಂದ್ರೆ ಅದ್ರೊಳಗೂ ವೆರೈಟಿ ಅದಾವಣ್ಣ ಹಿಂಗೆ.
ಅದು ಆಗಂಗಿಲ್ಲ ರೀ, ನಮ್ದು ಅಂಥ ಮರಿ ಇಲ್ಲ ರೀ. ಹಾಂ ಹಾಂ, ಅದು ಮಾಡ್ಬೇಕು ರೀ. ಅದ್ರದ್ದು ಪ್ರೊಸೆಸರ್ ಬೇರೆ ಐತ್ರಿ, ಅದು ಪ್ರೊಸೆಸ್ ಬೇರೆ ಐತ್ರಿ ಅದರದ್ದು.
ಓಕೆ, ಸದ್ಯಕ್ಕೆ ನೀವು ಏನತ್ತಿ ಮೀನುಗಳನ್ನ ತರೋದು, ಒಂದು ದೊಡ್ಡ ಮಾರೋದು, ಸೇಲ್ ಮಾಡಿಬಿಡೋದು.
ಹಾಂ ಹಾಂ, ಈಗ ಅದರದ್ದು ಅದು ಪ್ಲ್ಯಾನ್ ಮಾಡೀವಿ ರೀ. ಈಗ ಅದ್ರದಾಗ ನಾಲೆಜ್ ತೊಗೊಂಡು ಅದು ಮಾಡ್ಬೇಕಂತ ಐತ್ರಿ, ಪ್ಲ್ಯಾನ್ ಐತ್ರಿ.
ಹಾಂ, ಅಂದ್ರೆ ಎಷ್ಟು ವೆರೈಟಿ ಆಫ್ ಇದನ್ನ ಅದಾವಣ್ಣ ಮೀನು ಅದಾವಣ್ಣ ಈಗ?
ನಮ್ಮ ಕಡೆ ಈಗ ಮೂರು ವೆರೈಟಿ ಅದಾವೆ ರೀ.
ಹಾಂ, ಒಂದೊಂದು ವೆರೈಟಿದು ಏನೇನು ಸ್ಪೆಷಾಲಿಟಿ ಅಣ್ಣ ಮೂರು ವೆರೈಟಿ ಅಂದ್ರೆ?
ಒಂದು ನಮ್ಮ ಕಡೆ ಇರೋದು ರೀ, ಒಂದು ರೂಪ್ಚಂದ್ ರೀ,
ಹಾಂ
ಪಂಕಜ್, ಮತ್ತೊಂದು ಮರಳ್ ರೀ.
ಹಾಂ, ಓಕೆ ಅಣ್ಣ. ಅಂದರೆ ಯಾವ ಕಾಸ್ಟ್ಲಿಗೆ ಸೇಲ್ ಆಕವಣ್ಣ ಮೂರರೊಳಗೆ? ಯಾವ ಜಾಸ್ತಿ?
ಮರಳು ಜಾಸ್ತಿ ಆಕೈತಿ, ಮರಳು ಜಾಸ್ತಿ ಆಕೈತಿ ರೀ.
ಮರಳು ಜಾಸ್ತಿ ಸೇಲ್. ಮೀನುಗಾರಿಕೆ ಸ್ಟಾರ್ಟಪ್ ಮಾಡೋರ ಬಗ್ಗೆ ಏನು ಹೇಳ್ತೇನೆ? ಈಗ ಸ್ಟಾರ್ಟ್ ಮಾಡ್ಬೇಕತ್ತಿರ್ತಾರ, ನಿಮ್ಮಂಥವ್ರದೆಲ್ಲ ವಿಡಿಯೋ ನೋಡ್ತಿರ್ತಾರಣ್ಣ ಅವ್ರಿಗೆಲ್ಲ ಏನ್ರ ಒಂದು ಮೆಸೇಜ್ ಹೇಳ್ಬೇಕಂದ್ರೆ ಏನು ಹೇಳ್ತೀರಣ್ಣ?
ಹಾಂ ರೀ, ಇದ್ರಾಗ ಚಲೋ ಐತ್ರಿ, ಮಾಡ್ರಿ.
ಹಾಂ
ಇದ್ರಾಗ ಮಾಡ್ಬೇಕಂದ್ರೆ ಪೂರ್ತಿ ಫೋಕಸ್ ಕೊಟ್ಟು ಮಾಡ್ಬೇಕು ರೀ.
ಹಾಂ.
ಮತ್ತು ಮೀನ 1 ಲಕ್ಷ ಮೀನ ತೊಗೊಂಡ್ ಬಂದು ಹಂಗೆ ಬಿಡೋದ್ರಿ, ಹಂಗೆ ತಾನೇ ತಿಂತಾವೋ, ಯಾವಾಗ ಬೇಕು ಅವಾಗ ಊಟ ಹಾಕೋದು, ಹಂಗೆ ಮಾಡ್ತಾರೆ ರೀ ಸ್ವಲ್ಪ ಮಂದಿ. ಹಂಗೆ ಮಾಡಿದ್ಮೇಲೆ ಅದ್ರಾಗ ಗ್ರೋತು ಆಗಲ್ಲ ರೀ ಸೀದಾ, ಮತ್ತು ಅದ್ರಾಗ ಇನ್ಕಮ್ ಬರಂಗಿಲ್ಲ ರೀ ಅದರಲ್ಲಿ.
ಈಗ ಮತ್ತು ರಾತ್ರಿ ಯಾರೇ ತುಡುಗೋದು ಮಾಡಕ್ಕೆ ಬಂದ್ರೆ ಹೆಂಗೆ ತುಡುಗು ಮಾಡ್ತಾರ್ತೇನ?
ತುರುಗ್ ಮಾಡ್ತಾರೆ ರೀ. ಮೊನ್ನೆ ನಮ್ದು 500 kg ಮೀನ ತುರುಗ್ ಮಾಡಿ ಹೋಗ್ಯಾರ ರೀ.
500 kg ಮೀನಾನ?
ಹಾಂ, ರಾತ್ರಿ ಇಲ್ಲಿ ಯಾರು ಇದ್ದಿದ್ದಿಲ್ಲ ರೀ.
ಹಾಂ.
ಮತ್ತು ಇಲ್ಲಿ ಗೊತ್ತು ಮಾಡಿ ಇಲ್ಲಿ ಬಂದು ಬಲಿ ಹಾಕಿ ತೊಗೊಂಡು ಹೋಗ್ಯಾರ. ಬಾಗಲಕೋಟೆ ಡಿಸ್ಟಿಕ್ ಮೀನ ತುರುಗ್ ಮಾಡೋದಾಗ ನಂಬರ್ 1 ರೀ.
ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಮೀನಾ ತುಡುಗು ಮಾಡಕ್ಕೆ ನಂಬರ್ 1 ಅಣ್ಣ.
ಹಾಂ ರೀ,
ಇದೇನು ಪ್ರೂವ್ನ ಐತೇನ?
ಮೊನ್ನೆ ಅವರ ಆಫೀಸರ್ ಬಂದಿದ್ರಿ ಮೀನ, ಅವ್ರು ಅನ್ನಾಕತ್ತಿದ್ರಿ.
ಹಾಂ ಹಾಂ. ಈಗೆಲ್ಲ ಮೀನು ದೊಡ್ಡೋಗ್ಯಾವಣ್ಣ ಆಲ್ಮೋಸ್ಟ್, ಇವನ್ನೆಲ್ಲ ಯಾರು ತೊಗೊಂಡ್ ಹೋಕಾರಣ ಈಗ?
ಮಿಡಲ್ ಮ್ಯಾನ್ ಇರ್ತಾರೆ ರೀ ಇದ್ರಾಗ, ಅವ್ರು ಬಂದು ಮೇನ್ ಡೀಲರ್ಗೆ ಸೆಲ್ ಮಾಡ್ತಾರೆ.
ಹಾಂ. ನಿನಗೆ ಏನು ಅನ್ಸತ್ತೆ ಇದನ್ನೆಲ್ಲ ನೋಡಿದ್ಮ್ಯಾಗ?
ಏನು ಇಲ್ಲ ದೋಸ್ತ್, ಇಲ್ಲೇ ಇರ್ಬೇಕು ಅನ್ಸಕತ್ ಬಿಟ್ಟದ. ಮೀನಾ ನೋಡ್ಕೋತ ಆರಾಮ್ ಸರಿ.
ಪರ್ಪಸ್ ನಾಯಿನೂ ಒಂದು ಇಟ್ಟಾರಣ್ಣ.
ಹಾಂ, ನಾಯಿ ಇರಬೇಕ್ರಿ.
ಹಾಂ, ನಾಯಿ ಇರಬೇಕಣ್ಣ. ಕೋಳಿನೂ ಅದಾವಲ್ಲಣ್ಣ?
ಅದು ಸುಮ್ಮ ಇದ್ರಿ ಮಾಡೀರಿ, ಹಾಬಿ ಐತಿ ಅಂತ ಮಾಡೀರಿ.
ಎಷ್ಟು ಅದಾವಣ್ಣ ಕೋಳಿ?
40 ಕೋಳಿ ಅದಾವ ರೀ. ಹಾಂ, ಈಗ ಮರಿ ಆಗ್ಯಾವ ರೀ ಇದು.
40 ಕೋಳಿ ಅಣ್ಣ. ಈಗ ಮರಿ ಆಗ್ಯಾವಣ್ಣ ಇವು? ಓಕೆ.
ಸದ್ಯಕ್ಕೆ ಇವ ಆಡುಗಳನ್ನ ಇಲ್ಲೆಲ್ಲ ಸಾಕ್ಯಾರಲ್ಲ.
ಬರೋ.
ಇದೇನಣ್ಣ ಸಮಥಿಂಗ್ ಸ್ಪೆಷಲ್ ಐತ್ಲ?
ಇದು ಕಾಶ್ಮೀರಿ.
ಕಾಶ್ಮೀರ ಅಣ್ಣ?
ಹಾಂ, ಕಾಶ್ಮೀರಿ.
ಓ ಹೆಂಗಣ್ಣ ಇದೇನಣ್ಣ ಇದು ಕಾಶ್ಮೀರ ಅಂದ್ರ ಆ ಸೈಡ್ ಇರ್ತೈತಣ್ಣ ಇದು?
ಆ ಸೈಡ್ ಇರ್ತದೆ ಅದು.
ಏನು ಲುಕ್ ಭಾಳ ಕೊಡತೈತಣ್ಣ ಗುಡ್ಡದದು?
ಇಲ್ಲ, ಏನು ಮಾಡಂಗಿಲ್ಲ ರೀ.
ಏನು ಮಾಡಲ್ಲ.
ಮನುಷ್ಯರಿಗೆ ರೂಢ ಭಾಳ ಐತ್ರಿ ಇದ್ರದ್ದು.
ಓಕೆ ಓಕೆ, ಇಲ್ಲಿ ನೇಚರ್ಗೆ ಸೆಟ್ ಆಕೈತಣ್ಣ?
ಸೆಟ್ ಆಕತ್ರಿ, ಹಂಗೇನಿಲ್ಲ.
ಫುಡ್ ಅಣ್ಣ ಸೇಮ್
ಪೂರ ಸೇಮ್ ಸೇಮ್.
ಹೆಸರು ಝೋಯಾನ?
ಝೋಯಾ ಝೋಯಾ. ಹಾಂ ಹಾಂ, ಏನೈತೆ ಝೋಯಾ.
ಹುಡುಗಿ ಐತನ ಇದು? ಏನೈತನ?
ಇವು ಏನು ಇಟ್ಟು ಇಟ್ಟು ಬೇಕನ್ನ ಇವು ಕೂದ್ಲ
ಹಾಂ, ಬೇಕಾ ಇದು.
ಗುದ್ದಂಗಿಲ್ಲ ಇದು. ಆಟಕ್ಕದು ಬಿಡ್ತಾನ ಬಿಡಂಗಿಲ್ಲ ನಾನು ಆಟಕ್ಕದು.
ಇಲ್ಲ ಇಲ್ಲ ಇಲ್ಲ.
ಸುಮ್ಮನೆ ಶೋಕಿ ಸಂಬಂಧ ಅಟ್ಟ.
ಶೋಕಿ ಏನ್ರಿ. ಇಲ್ಲೇ ಕೆಲಸ ಮಾಡ್ತೀರೇನ್ರಿ?
ಹ್ಞೂ ಹ್ಞೂ.
ಹಾಂ, ಇವೆಲ್ಲ ಮೀನು ಸಾಕಾಣಿಕೆ ಎಲ್ಲ ಮಾಡ್ರಿ.
ಹಾಂ, ಎಲ್ಲ ಮಾಡ್ತೀವಿ. ಹ್ಞೂ.
ಈಗ ಮಾನ್ಯ ರಾತ್ರಿ ತುಡುಗ್ ಮಾಡ್ಕೊಂಡು ಹೋದಿರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ ಅಂತಾರ?
ಏನು ಹೇಳುದು, ಅವ್ರು ನೋಡಿದ್ರೆ ಸರ್ ಹೇಳ್ತೀವಿ ನಾವು. ನಾವು ಅವ್ರಿಗೆ ನೋಡೇ ಇಲ್ಲ. ಹಾಂ, ರಾತ್ರಿ ಮಾಡಿ ಹೋಗ್ಯಾರು.
ಎಷ್ಟು ಟೈಮ್ ಊಟ ಹಾಕ್ತೀರಿ ಇವತ್ತೆಲ್ಲ?
ಎರಡು ಸಲ, ಎರಡು ಸಲ.
2 ಸಲ.
ಹ್ಞೂ ಹ್ಞೂ. ಇವರೇ ಮಾಡ್ತಾರೆ ನಮ್ಮ ಮಾಲಕರು.
3 ಜನ ಅದಾರೇನ್ರಿ?
ಹಾಂ, ಮೂರು ಜನ. ನನ್ನ ಏಜ್
ಏಜ್ 55.
55.
55 ರೀ.
ಹ್ಞೂ.
ನಿಮ್ದು ಊರ್ರಿ, ಹುಟ್ಟೂರು?
ಊರ ಹುಟ್ಟೂರ ಗುಜರಾತ್.
ಗುಜರಾತ್ ರೀ.
ಹ್ಞೂ.
ಅಲ್ಲಿಂದ ಇಲ್ಲಿ ಬಂದು ಈಗ ಕೆಲಸ ಮಾಡ್ಕೋತ ಆರಾಮ ಅದ ರೀ.
ಹಾಂ ಹಾಂ, 30 ವರ್ಷ ಆತು ಜಮ್ಖಂಡ್ಯಾಗ ಈಗ.
ಅದು ಮೇವು ಹಾಕೋದ ಈ ಆಡುಗಳು ಸಾಕೋಣಿಗೆ ಅನ್ನೋದು.
ಬರೇ ಮರಾಠಿನೂ ಬರ್ತೈತಿ.
ಮರಾಠಿ ಬರಲ್ರಿ ನಮಗೆ, ಓನ್ಲಿ ಕನ್ನಡ.
ಕನ್ನಡ.
ಕನ್ನಡ ಅಷ್ಟೇ ಬರ್ತಾವ್ರಿ.
ಸರ, ಹಿಂದಿ ಯಾರ ಬರ್ಬೇಕಲ್ಲ, ಆಲ್ ಇಂಡಿಯಾದಾಗ ನೋಡಿ.
ಈ ಎಲ್ಲ ನಡೀತೈತಿ ಕರೆ ರೀ ಕನ್ನಡದಾಗ. ಈಗ ಸದ್ಯಕ್ಕೆ ನಮ್ಗೆ ಕನ್ನಡದಾಗ ವಿಡಿಯೋ ಮಾಡೋಣ್ರಿ. ಕನ್ನಡದಾಗ ಇದ್ರ ಬಗ್ಗೆ ಎಲ್ಲ ತಿಳಿಸ್ಬಿಡೋಣ್ರಿ ಮಂದಿಗೆ.
ಹಾಂ ಹಾಂ, ಏ ಬರೋಬ್ಬರ.
ಹಿಂದಿ ಎಲ್ಲಾರು ಗೊತ್ತಾಗೈತ್ರಿ, ಕನ್ನಡ ಗೊತ್ತ ಮಾಡೋಣ್ರಿ ಎಲ್ಲಾರು ಸರ್.
ನಮಗೆ ಬರ್ತೈತಿ, ನಮಗೆ ಪೂರ್ತಿ ಬರಂಗ ಇಲ್ಲ ನಮ್ಮ ಕನ್ನಡ.
ಇಲ್ರಿ, ಕನ್ನಡದಾಗ ಮಾತಾಡ್ತಿರ್ಲಿ, ಅದ ಹೆಚ್ಚೇನ್ರಿ.
ಹಾಂ, ಅದು ಹೆಚ್ಚು.
ಗುಜರಾತ್ದಿಂದ ಬಂದ.
ಓಕೆ ಅಂಕಲ್, ನೀವೆಲ್ಲ ಇವನ್ನೆಲ್ಲ ನೋಡ್ಕೋತೀರಿ.
ಹಾಂ, ಅದು.
ಇದು ಎಷ್ಟು ದಿವ್ಸದ್ದೈತನ ಏನಿದೆ ಆಡ?
ಇದು ಒಂದು ವಾರದ ಐತ್ರಿ, 7 ದಿವಸ ಆತ್ರಿ ಇದಾಗಿ.
ಒಂದು ವಾರ. ಈಗ 7 ದಿವಸ ಆತನ.
ಹಾಂ ರೀ, ಫುಲ್ ಫ್ರೀಡಮ್ ರೀ.
ಫುಲ್ ಫ್ರೀಡಮ್ ಅನ್ನ, ಕಟ್ಟಂಗಿಲ್ಲ ಈಗ. ನಿಮಗೆ ಹೆಂಗೆ ಅನಿಸ್ತೈತ್ರಿ? ಫುಲ್ ಸಿಟಿಯಾಗ ಟ್ರಾಫಿಕ್ನಾಗ ಇರೋ ಚಲೋನೋ, ಇಂಥ ಹಳ್ಳ್ಯಾಗ ಇಷ್ಟೆಲ್ಲ ಪ್ರಾಣಿಗಳು ಸಾಕೋ
ಏ ಟ್ರಾಫಿಕ್ ನಮ್ಗೆ ವಾಲಿಪ, ನಮಗೆ ಇದು ಚಲೋ,
ಇಲ್ಲೇ ಭಾಳ
ಇದ ಬರಬರ?
ವಾತಾವರಣ ಚಲೋ, ಮತ್ತು ಇದು ಎಲ್ಲ ಚಲೋ, ಆರೋಗ್ಯಕ್ಕೂ ಚಲೋ.
ಹಾಂ ರೀ.
ಟೆನ್ಷನ್ ಇಲ್ಲದೆ ಇರೋದು.
ಟೆನ್ಷನ್ ಇಲ್ಲ.
ಮೈ ಬಗ್ಗೆ ಇಷ್ಟು ಕೆಲಸನೂ ಆಕತ್ರಿ.
ಹಾಂ, ಕೆಲಸನೂ ಆಗ್ತೈತಿ, ಹೊಟ್ಟೆಗೆ ಹತ್ತತಿ ತಿಂದಿದ್ದು ಎಲ್ಲ.
ಹಾಂ ರೀ, ಇದ ಚಲೋ ಐತ್ರಿ.
ಹ್ಞೂ. ಹಾಂ, ಇದು ಭಾಳ ಚಲೋ, ಭಾಳ ಭಾಳ ಅಂದ್ರೆ ಭಾಳ ಇಷ್ಟ ನಮಗಿದು.
ನೀವು ಎಲ್ಲ ಮೊದಲು ಏನೋ ಬಿಸ್ನೆಸ್ ಮಾಡ್ತಿದ್ರತ್ರಿ, ಏನು?
ಹಾಂ, ಮಸಾಲೆ ವ್ಯಾಪಾರ, ಅರ್ಬಿ ವ್ಯಾಪಾರ ಎಲ್ಲ ಬಿಸ್ನೆಸ್ ಮಾಡಿ ಮಾಡಿ ಬಂದೀವಿ ಇಲ್ಲಿ ತನಕ ನಾವು.
ಹಾಂ ರೀ. ನೀವು ಈಗ ಲಾಸ್ಟ್ ಬಂದಿದ್ದ ನೆಮ್ಮದಿ ಹುಡ್ಕೋತ.
ಲಾಸ್ಟ್ ಹಾಂ, ಹುಡುಗರು ಬಿಟ್ಟು ಪುನಾಕದಾವ ಹುಡುಗರು, ಅವು ಆ ಕಡೆ ಅದಾವು, ಅವ್ರು ಅವ್ರದ್ದು ಮಾಡ್ಕೋತಾರು.
ಹಾಂ ರೀ. ಹಾಂ ರೀ.
ನಾವಿಲ್ಲಿ ಬರೋಬ್ಬರಿ ಅದೀವಿ ನಾವು. ದೊಡ್ಡ ಮಾಲಕರು ಚಲೋ, ಇವರು ಚಲೋ, ಎಲ್ಲ ಚಲೋ.
ಹೇಳ್ತೀರಿ? ಹಾಂ ರೀ.
ನಮಗೇನು ಕಮ್ಮಿ ಮಾಡಂಗಿಲ್ಲ ಅವ್ರು.
ಹಾಂ ರೀ.
ಹ್ಞೂ.
ಗೈಸ್, ಇಲ್ಲಿಗೆ ಬಂದ್ಮ್ಯಾಗ ಇದನ್ನೆಲ್ಲ ನೋಡಿದಾಗ ಒಂಥರ ಖುಷಿ ಅನಿಸ್ತ್ರಿ. ಬಟ್ ಇಲ್ಲಿರುವಂತಹ ಕೆಲಸ ಮಾಡೋರ್ನೆಲ್ಲ ನೋಡಿದ್ಮ್ಯಾಗ ಅವರೆಲ್ಲ ಏನು ಹೇಳ್ತಾರಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ಒಳ್ಳೆಯದನ್ನ ಹೇಳ್ತಾರೆ. ಅಷ್ಟ ಅಲ್ದನ ಇಲ್ಲಿ ನೆಮ್ಮದಿ ಐತಿ ನಮಗ ಅಂತ ಹೇಳ್ತಾರೆ. ಅದೆಲ್ಲ ಮಹತ್ವದ ಐತ್ರಿ. ಮೊದಲು ಯಾವುದೋ ಶೆಡ್ಡಿಗೆ ಕರ್ಕೊಂಬಂದ್ರಣ ಏನಣ್ಣ ಈ ಶೆಡ್ಡ?
ಇದು ಫೀಡ್ ಸ್ಟಾಕ್ ಮಾಡ್ತೀರಿ ಇಲ್ಲಿ.
ಫೀಡ್ ಇಷ್ಟ ಇದ್ರಾಗೆಲ್ಲ ಫೀಡ್ ಇದಾವ್ರಿ. ಸಣ್ಣ ಸಣ್ಣ ಮೀನಿಂದ ಇದ್ರಿ ಇದು.
ಸಣ್ಣ ಮೀನಿಂದೆಲ್ಲ ಫೀಡ್ ಓಕೆ ಓಕೆ, ಅಂದ್ರೆ ಸಣ್ಣ ಮೀನಿನೂ ದೊಡ್ಡ ಮೀನಿನೂ.
ಇದು ಕಾಳು ಇದು ನೋಡ್ರಿ. ಸಣ್ಣ ರೀ, ಹಾಂ. ಅದು ಹೆಂಗ್ ಗ್ರೋತ್ ಆಕೈತ್ರಿ ಹಂಗ ಸೈಜ್ ದೊಡ್ಡ ದೊಡ್ಡ ಮಾಡ್ಬೇಕ್ರಿ ಇದು. ಹಂಗ ಫೀಡ್ ಸೈಜು ದೊಡ್ಡ ಮಾಡೋದ್ರಿ.
ಗೈಸ್, ನಿಮಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇವ್ರು ನಮ್ಮ ಜಮಖಂಡಿ ಅವ್ರಿ. ಇಲ್ಲಿ ಆಲ್ಬಾಳ್ದಾಗ ಇವ್ರು ಈ ಥರ Fish farming ಮಾಡ್ಯಾರ. ಅಷ್ಟೇ ಅಲ್ದನ ಈಗ ಲಾಸ್ಟ್ ಮೂಮೆಂಟ್ನಾಗ ಪಾಪ ಅವ್ರ ಅಜ್ಜಿ ಏನಂದ್ರಪ್ಪ ಅಂದ್ರೆ, ಮೂಲತಃ ಗುಜರಾತ್ದವ್ರಿ, ಆದ್ರೆ ಇಲ್ಲಿ ಬಂದು ಅವ್ರ 5 ವರ್ಷ ಐತಂತ. ಸಿಕ್ಕಾಪಟ್ಟೆ ನಿಷ್ಠೆಯಿಂದ ಕೆಲಸ ಮಾಡಿ ಮಾಲಕರಿಗೂ ಒಳ್ಳೆ ಹೆಸರು ತಂದು ಕೊಟ್ಟಾರ. ಮಾಲಕರು ಅವ್ರನ್ನ ಆ ಥರ ಚಂದ ಇಟ್ಕೊಂಡಾರಂತ. ಅಷ್ಟೇ ಅಲ್ದನ ಈಗ ನಮಗೆ ಕೂಡ ಏನಂದ್ರಪ್ಪ ಅಂದ್ರೆ ಲಾಸ್ಟ ಬಿಸಿ ಬಿಸಿ ಚಾ ಮಾಡ್ತಾನೆ ಆಡಿನ ಹಾಲಿನಿಂದ, ಫಸ್ಟ್ ಕ್ಲಾಸ್ ಚಾ ಕುಡೀರಿ, ಖಡಕ್ ಇರ್ತೈತಿ, ನೀವು ಎಂದೂ ಕುಡ್ದಿರಲ್ಲ ಆ ಥರ ಚಾ ಮಾಡ್ತಾನ ಅಂತ ಹೇಳ್ಯಾರ. ಚಾ ತಂದ್ರ ಅವ್ರು.
ಸ್ವಲ್ಪ ತಂದೀನಿ, ಚಲೋ ತಂದೀನಿ.
ಚಲೋ ತಂದಿರಿ, ಸ್ವಲ್ಪ ತಂದಿರಿ, ಚಲೋನಾಗಿರ್ತೈತೆ ಚಲೋ.
ಹ್ಞೂ ಹ್ಞೂ ನಮಸ್ತೆ.
ಈಗ ಪಾಪ ಒಂದು
ನಾವು ಗುಜರಾತ್ದವ್ರು ಅದೀವಲ್ಲ, ನಮ್ಮ ಚಹಾ ಬೇರೆನೇ ಇರ್ತೈತಿ.
ನಿಮ್ಮ
ಇಂಥ ಚಹಾ ನಿಮಗೆ ಎಲ್ಲಿ ಇಡೀ ಇದ್ರಾಗ ಸಿಗಂಗಿಲ್ಲ.
ಕರ್ನಾಟಕದಾಗ ರೀ.
ಹಾಂ, ಅವ್ರು
ಒಂದು ಇನ್ನೊಂದು ಗ್ಲಾಸ್ ತಗೋರ್ಲ ಅನ್ನ.
ಏ ಇಲ್ಲ, ಕೊಡಂಗಿಲ್ಲ.
ಕುಡಿಯಂಗಿಲ್ಲ.
ಆಯ್ತು.
ಕೊಡಲ್ಲ.
ಅವ್ರಿಗೇನು ಹಾಲು ಐತಿ, ಎಲ್ಲ ಐತಿ, ಚಾನು ಕುಡಿಯಂಗಿಲ್ಲ ಅವ್ರು.
ಯೂಟ್ಯೂಬ್ನಾಗ ವಿಡಿಯೋ ಮಾಡ್ತಾರಲ್ರಿ ನೀವು?
ಹಾಂ.
ನೋಡಿ ಎಲ್ಲ ನಾನು ಅದ ನೀವು ನಾನು ಅಲ್ಲಿ ಈಗ ಪರೀಕ್ಷೆ ಮಾಡಿ ಎನ್ಗಳಿಗೆ ಗೊತ್ತಾಗ್ಲಿಲ್ಲ.
ಕುರ್ಚಿ ತರ್ಲೇನು ಕೂತಿರ್ತ.
ಇಲ್ಲ, ಇಲ್ಲಿ Fish farming ಅದು ಐತ್ಲ ಅಣ್ಣ, ಇದ್ರ ಬಗ್ಗೆ ವಿಡಿಯೋ ಮಾಡಕ್ ಬಂದಿದ್ವಿ ಅಣ್ಣ. ಹಾಂ, ಅಲ್ಲಿ ಅಣ್ಣ ಜಮ್ಕಂಡಾಗಣ್ಣ.
ಇವ್ರು ನಮ್ಮ ಗ್ಯಾರೇಜ್ದಾಗ ಕೆಲಸ ಮಾಡ್ತಾರೆ ಜಮ್ಕಂಡಾಗ.
ತೋರಿ, ಚಾ ಮಾತ್ರ ಭಾಳ ಕಡಕಿತ್ರಿ, ಮಸ್ತ್ ಆಗೈತ್ರಿ,
ಹಾಂ, ಮತ್ತು ಅದಕ್ಕೆ ಹೇಳಿನ ನಾ ಹೇಳೇ ಕೊಡ್ತೀನಿ. ನಾ ಮೊದಲು ಕುಡೀರಿ, ಆಮೇಲೆ ಮಾತಾಡ್ರಿ.
ಮಸ್ತ್ ಐತ್ರಿ.
ಇದ ಗಿಡ ನೋಡು.
ಮತ್ತು ಆಡಿನ ಹಾಲು ಐತಿ ಅದು, ನಿಮ್ಗೆ ಎಲ್ಲಿ ಸಿಗಂಗಿಲ್ಲ.
ಈ ಬೋನ್ಸಾಯ್ ಮಾಡಿದೈತಿ ಗಿಡ.
ಯಾವ್ದ್ರಿ?
ಈ ಗಿಡ ಬೋನ್ಸಾಯ್.
ಅಂದ್ರೆ ಅರ್ಥ ಆಯ್ತು.
ಬೋನ್ಸಾಯ್ ಅಂದ್ರೆ ದೊಡ್ಡ ಗಿಡಗತೆ ಕಾಣ್ಬೇಕು.
ಹಾಂ ರೀ, ಹಾಂ ಹಾಂ ಹಾಂ, ಬಟ್ ಸಣ್ಣ ಗಿಡನ ರೀ.
ಹಾಂ, ಸಣ್ಣ ಗಿಡ ದೊಡ್ಡ ಗಿಡದ ಗತೆ ಕಾಣ್ಬೇಕು.
ಓಕೆ ಓಕೆ,
ಇದೈತ್ಲ, ಇದು 5 ವರ್ಷ ಆಯ್ತು ನೋಡಿ.
ನಾವು ಸಾದಾ ಫೋನ್ ಅದಾವ್ರಿ ಸರ್.
5 ವರ್ಷದ ಗಿಡ ರೀ ಇದು.
5 ವರ್ಷದ.
ಇಷ್ಟ ರೀ.
ಹ್ಞೂ, ಇದು ಬೋನ್ಸಾಯ್.
ಬೋನ್ಸಾಯ್.
ಸೊ ಇಷ್ಟೆಲ್ಲ ಹೇಳಿದ ಮ್ಯಾಗ ನಿಮ್ಗೆ ಏನು ಹೇಳ್ತನಪ್ಪ ಅಂದ್ರೆ, ಇಷ್ಟೆಲ್ಲ ಕಷ್ಟಪಟ್ಟ ಕಂಟೆಂಟ್ಗಳನ್ನು ಮಾಡ್ತಿರ್ತೀರಿ ಗೈಸ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿರಿ. ಕಮೆಂಟ್ ಸೆಕ್ಷನ್ನಾಗ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ, ಅದು ನನಗೆ ಭಾಳ ಮಹತ್ವದ್ದೈತಿ. ಈ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.